ಹಾಯ್, ನಮಸ್ಕಾರ. ನೀವು ಮನೆಯನ್ನು ಕಟ್ತಾ ಇದ್ದೀರಾ? TMT rod ಖರೀದಿ ಮಾಡಲು ಯೋಚನೆ ಮಾಡ್ತಾ ಇದ್ದೀರಾ? ನಿಮಗೆ ಅವಶ್ಯಕವಾಗಿರುವ 8 mm, 10 mm, 12 mm, 16 mmನ TMT ರಾಡ್ಗಳು ಬೇಕೇ? ಇದೀಗ ನಿಮ್ಮ Uma Hardware ಆ್ಯಂಡ್ ಪೇಂಟ್ಸ್ನಲ್ಲಿ ಹೊಸದಾಗಿ TMT rod ಮಾರಾಟವನ್ನು ಪ್ರಾರಂಭಿಸಿದ್ದೇವೆ. ಇನ್ನೇಕೆ ತಡ? ಇಂದೇ ನಮ್ಮ ಅಂಗಡಿಗೆ ಭೇಟಿ ನೀಡಿ, ನಿಮಗೆ ಬೇಕಾದ ರಾಡುಗಳನ್ನು ಖರೀದಿಸಿ. ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ಮತ್ತೊಂದು ವಿಶೇಷ, ನಮ್ಮಲ್ಲಿ TMT ರಿಂಗ್ಗಳು ಕೂಡ ನಾವು ತಯಾರಿಸ್ತೇವೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಿನ TMT ರಿಂಗ್ಗಳು ರೆಡಿಯಲ್ಲಿ ನಿಮಗೆ ಸಿಗ್ತವೆ. ಇದರಿಂದ ನಿಮಗೆ ಅನಾವಶ್ಯಕವಾಗಿ ವೇಸ್ಟೇಜ್ ತಪ್ಪುತ್ತೆ. ನಿಮ್ಮ ಕೆಲಸವೂ ಕೂಡ ಆದಷ್ಟು ಬೇಗನೆ ನಡೆಯುತ್ತೆ. ನೀವು ರೆಡಿಯಲ್ಲಿ TMT ರಿಂಗ್ಗಳನ್ನು ತಗೊಳ್ಳೋದ್ರಿಂದ ಅನಾವಶ್ಯಕವಾಗಿ ಟೈಮ್ ವೇಸ್ಟ್ ಆಗುವುದಿಲ್ಲ. ಮತ್ತು ನಿಮಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ನಮ್ಮ ಹತ್ರ ರಿಂಗ್ಗಳು ರೆಡಿ ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೀನಿ, ಈ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ಇನ್ನೇಕೆ ತಡ? ತ್ವರೆ ಮಾಡಿ, ನಿಮ್ಮ ಅವಶ್ಯಕತೆಗೆ ತಕ್ಕಂಥ ರಾಡ್ಗಳು, ರಿಂಗ್ಗಳನ್ನು ನಮ್ಮಲ್ಲಿ ಖರೀದಿಸಿ. ಶುಭವಾಗಲಿ. Thank you.